ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಚರಣಗಳಿಗೆ ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಕಿತಿ ದಿವಸ ಗಾವು ಹೇ ಸಂಸಾರ ಗಾನೆ, ತುಜವೀನ ಕೋನು ಚುಕವೀಲ ಪೇನೆ, ನಕೋ ದೂರ ಲೋಟು ಚರಣಿ ಥಾರಾದೆ ಮಜಸಿ, ನಮಸ್ಕಾರ ಕರಿತೋ ತುಜಾ ಪಾದುಕಾಶಿ ಅಂಥೇಳಿ ಕಲಾವತಿ ಆಯಿಯವರು ಸಿದ್ಧಾರೂಢ ಪರಮಾತ್ಮನಲ್ಲಿ ಅವನ ಶ್ರೀಚರಣಗಳಿಗೆ ದೀರ್ಘದಂಡವತ್ ನಮನಗಳನ್ನು ಸಲ್ಲಿಸಿ ಪ್ರಾರ್ಥನೆ ಮಾಡ್ತಾರೆ. ಏನಂದರೆ, ಎಷ್ಟು ದಿವಸ ಈ ಸಂಸಾರದ ಗಾಯನವನ್ನು ಹಾಡುವುದು ಅಂತ, ಈ ಒಂದು ದುಃಖದಿಂದ ಬಿಡುಗಡೆ ಮಾಡಲು ನೀನ ಸಮರ್ಥ. ಅದಕ್ಕಾಗಿ ಮನಸ್ಸಿನೊಳಗೆ ನಿನ್ನ ಶಕ್ತಿಯನ್ನು ದೃಢಪಡಿಸಿಕೊಂಡು ನಿನ್ನ ಶ್ರೀಚರಣಗಳಿಗೆ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಪರಮಾತ್ಮ, ನನ್ನನ್ನು ದೂರ ಸರಿಸಬೇಡ, ನನ್ನನ್ನು ಅಗಲಬೇಡ ಅಂಥೇಳಿ ಸಿದ್ಧಾರೂಢರ ಶ್ರೀಚರಣಕ್ಕೆ ಪ್ರಾರ್ಥನೆ ಮಾಡಿದರು. ಕಲಾವತಿ ಆಯಿಯವರು ಸಂಸಾರದೊಳಗೆ ಎಂಥ ಕಷ್ಟ ಬಂದ್ರೂ ಸಹಿತ ಆ ಕಷ್ಟಗಳಿಗೆ ಹೆದರಲಿಲ್ಲ. ಎಂತಹ ಮೋಹ ಮಮತೆ ಅನ್ನೋ ಅಡ್ಡ ಬಂದರೂ ಸಹಿತ ಅದಕ್ಕೆ ತಮ್ಮ ಒಂದು ಅಧ್ಯಾತ್ಮದ ಸಾಧನೆಯಿಂದ ದೂರ ಸರಿಲಿಲ್ಲ. ಏನು ಕಷ್ಟ ಬಂದರೂ, ಏನು ತೊಂದರೆ ಬಂದರೂ ಸಹಿತ ನನ್ನ ಪ್ರಾರಬ್ಧಪ ಅಂಥೇಳಿ ಅನುಭವಿಸಿ ಅಧ್ಯಾತ್ಮ ಸಾಧನೆಯನ್ನು ಮಾಡಿದಂತಹ ಪರಮಾತ್ಮ ಸ್ವರೂಪರು ಅವರು. ಆ ಸದ್ಗುರುನಾಥನ ಶ್ರೀಚರಣಕ್ಕೆ ಇಷ್ಟೊಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಿರುವಾಗ ಕ್ಷುಲ್ಲಕ ಮಾನವರಾದಂತಹ, ಜ್ಞಾನದ ಅರಿವು ಇರಲಾರದಂತಹ ನಾವು ಸಹಿತ ಆ ಸದ್ಗುರುನಾಥನ ಶ್ರೀಚರಣಕ್ಕೆ ಪ್ರಾರ್ಥನೆ ಮಾಡೋದು, ನಮ್ಮನ್ನು ಕೈ ಬಿಡಬೇಡ, ನಿನ್ನ ಶ್ರೀಚರಣಗಳ ಒಂದು ಆಸರೆ ನಮಗೆ ಐತಿ. ನಿನ್ನ ಒಂದು ಭಜನೆ, ನಿನ್ನ ಒಂದು ನಾಮ ಸಂಕೀರ್ತನೆಯನ್ನು ಬಿಟ್ಟರೆ ನಮ್ಮ ಜಗತ್ತನ ಇಲ್ಲ ಅಂತ ಹೇಳ್ಕಾರ ಸಮರ್ಪಿಸಿಕೊಳ್ಳುವುದು ಅವನ ಶ್ರೀಚರಣಕ್ಕೆ. ಈ ಭಾವನೆಯನ್ನು ಗಟ್ಟಿ ಮಾಡ್ಕೊಳ್ಳೋದ್ರಿ. ಬೇಕಾದಷ್ಟು ಶ್ರೀಮಂತರಿರುವಲ್ವಿ, ಬೇಕಾದಂಥ ದೊಡ್ಡ ಅಧಿಕಾರಿಗಳಿರುವಲ್ವಿ, ಬೇಕಾದಂತಹ ಜ್ಞಾನಿಗಳನ್ನೇ ಇರುವಲ್ವ್ಯಾಕ, ಆದ್ರೆ ಅವನ ಶ್ರೀಚರಣಕ್ಕೆ ಮಾತ್ರ ನಮ್ರವಾಗಿನೇ ಇರೋದು. ಅವನ ಶ್ರೀಚರಣಗಳನ್ನು ಎಲ್ಲಿ ಕಾಣುವುದು? ಹುಬ್ಬಳ್ಳಿ ಒಳಗ ಅಥವಾ ಒಂದು ಮೂರ್ತಿ ಒಳಗ ಅಥವಾ ಒಂದು ಭಾವಚಿತ್ರದೊಳಗ. ಎಲ್ಲಿ ನೋಡಿದಲ್ಲಿ ಪ್ರತಿಯೊಬ್ಬನಲ್ಲಿ ಪ್ರತಿಯೊಂದು ಜೀವದಲ್ಲಿಯೂ ಸಹಿತ ಅವನ ಶ್ರೀಚರಣಗಳನ್ನು ಕಾಣುವುದು. ಬರೀ ಹುಬ್ಬಳ್ಳಿಗೆ ಹೋದಾಗಷ್ಟ, ಬರೀ ಅವನ ಮೂರ್ತಿ ಮುಂದೆ ನಿಂತಾಗಷ್ಟ, ಬರೀ ಅವನ ಭಾವಚಿತ್ರದ ಮುಂದಷ್ಟ ತಲೆಬಾಗಿ ನಿಂತು ಹೊರಗೆ ಬಂದು ಮತ್ತು ನಮ್ಮ ದರ್ಪವನ್ನು ತೋರಿಸಿದ್ರೆ ಡಬ್ ಕೊಡದ ಮ್ಯಾಲೆ ನೀರು ಸುರಿಯುವುದಂಗಾಕತಿ. ಅದಕ್ಕೆ ಹೆಜ್ಜೆ ಹೆಜ್ಜೆಗೂ ಸಹಿತ ಪ್ರತಿಯೊಂದರಲ್ಲಿಯೂ ಸಹಿತ ಅವನ ಶ್ರೀಪಾದವನ್ನು ಕಾಣುವುದು ಇದು ನಿಜವಾದ ಜ್ಞಾನ. ಇದನ್ನು ರೂಢಿ ಮಾಡಿಕೊಳ್ಳೋದ್ರಿ. ಓಂ ನಮಃ ಶಿವಾಯ. कर्नाटकातील हुबळी या गावी सिद्धारूढ या नावांचे एक प्रसिद्ध सत्पुरुष होऊन गेले. त्यांचे मूळचे गाव म्हणजे निजाम राज्यातील <clears throat> वंशदुर्ग बिदरकोटी हे होय. त्यांच्या वडिलांचे नाव गुरुशांतप्पा असून मातोश्रींचे नाव देवमल्लम्मा असे होते. शांतप्पा हे अतिशय श्रीमंत घराण्यातले, तरी देखील त्यांच्या ठिकाणी श्रीमंतीचा तिळमात्रही गर्व नव्हता. वास्तविक जिथे श्रीमंती तिथे बहुत करून गर्वाचा वास असल्याचे आढळून येते. गर्वामुळे मनुष्याकडून तिरस्कारयुक्त वागणे होते व तेणे करून परांची अंतःकरणे दुखावली जाऊन घाटी असलेल्या पुण्याचा क्षय आणि पापाची वाढ होते ಅಂಥೇಳಿ ಸಿದ್ಧಾರೂಢರ ಬಗ್ಗೆ ಕಲಾವತಿ ಆಯಿಯವರು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ಕೋತ ಹೋಗ್ತಾರೆ. ಕರ್ನಾಟಕದಲ್ಲಿ ಹುಬ್ಬಳ್ಳಿ ಅನ್ನುವಂತಹ ಒಂದು ಪುಣ್ಯಕ್ಷೇತ್ರ, ಅಲ್ಲಿ ಸಿದ್ಧಾರೂಢ ಅನ್ನುವಂತಹ ಒಬ್ಬ ಸತ್ಪುರುಷರು ಆಗಿ ಹೋದರು. ಅವರ ಮೂಲ ಊರು ಬೀದರ್ ಜಿಲ್ಲೆಯ ಒಳಗಿರುವಂತಹ ಬಿದರಕೋಟೆ ಅಂದರೆ ಚಳಕಾಪುರ ಅಂತ ಹೇಳ್ತಾರೆ. ಅವರ ತಂದೆಯವರ ಹೆಸರು ಗುರುಶಾಂತಪ್ಪ ಮತ್ತು ತಾಯಿ ಹೆಸರು ದೇವಮಲ್ಲಮ್ಮ ಅಂಥೇಳಿ ಇತ್ತು. ಶಾಂತಪ್ಪ ಮತ್ತು ದೇವಮಲ್ಲಮ್ಮ ಒಂದು ಸೌಖ್ಯವಾದಂತಹ ಕುಟುಂಬದಲ್ಲಿ ವಾಸ ಮಾಡುತ್ತಿದ್ರೂ ಸಹಿತ, ಅವರಿಗೆ ಬೇಕಾದಂತಹ ಎಲ್ಲ ಸೌಖ್ಯಗಳು ಇದ್ರೂ ಸಹಿತ, ಅವರ ಮನಸ್ಸಿನೊಳಗನ ಆಗಲಿ ಅವರ ಶರೀರದ ಒಳಗನ ಆಗಲಿ ಯಾವುದೇ ರೀತಿಯ ಅಹಂಕಾರ ಅನ್ನೋದು ಇದ್ದಿದ್ದಿಲ್ಲ. ಭಾಳ ನಮ್ರವಾಗಿ ವರ್ತನೆಯನ್ನು ಮಾಡ್ತಿದ್ರು. ಯಾಕಂದ್ರೆ ಎಲ್ಲಿ ಶ್ರೀಮಂತಿಕೆ ಐತಿ ಅಲ್ಲಿ ಅಹಂಕಾರ ಇರ್ತೈತಿ. ಆ ಅಹಂಕಾರ ಏನು ಮಾಡ್ತೈತಿಪ್ಪ ಅಂದ್ರೆ ನಾವು ಕಟ್ಟಿಕೊಂಡು ಬಂದಂಥ ಪುಣ್ಯವನ್ನು ಕಡಿಮೆ ಮಾಡಿ ಪಾಪವನ್ನು ಹೆಚ್ಚಿಸ್ತೈತಿ ಅಂಥೇಳಿ ಭಾಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳಿದಂಗೆ ಯಾವಾಗ ಧರ್ಮಗ್ಲಾನವಾಯಿತು, ಅಧರ್ಮದ ಒಂದು ಅಸ್ತಿತ್ವ ಅಧಿಕವಾಯಿತು, ಆವಾಗ ಧರ್ಮವನ್ನು ರಕ್ಷಣೆ ಮಾಡಿ ಪುನರ್ಸ್ಥಾಪನೆಗೊಳಿಸ್ಲಿಕ್ಕೆ ನಾನು ಅನೇಕ ರೂಪದಿಂದ ಅವತಾರವನ್ನು ಎತ್ತಿ ಬರ್ತೇನೆ ಅಂತ ಹೇಳಿಕಾರ ಕೃಷ್ಣ ಪರಮಾತ್ಮ ವಿಶೇಷವಾಗಿ ಹೇಳಿದಂಗೆ ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪ ಇವರು ಲಗ್ನವಾಗಿ 3-4 ವರ್ಷ ಆದ್ರೂ ಸಹಿತ ಇವರಿಗೆ ಮಕ್ಕಳಾಗಲಿಲ್ಲ. ಆ ಸಮಯದೊಳಗೆ ಇವರು ಯಾವುದೇ ಮಂತ್ರ ತಂತ್ರ ಅದಕ್ಕೆ ಮೊರೆ ಹೋಗಲಿಲ್ಲ. ತಮ್ಮ ಊರೊಳಗಿನ ದೇವರಾದಂತಹ ಚಳಕಮ್ಮ, ಚಳಕೇಶ್ವರಿ ಮತ್ತು ಹನುಮಂತ ದೇವರ ವಿಶೇಷವಾದಂಥ ಆರಾಧನೆಯನ್ನು ಮಾಡೋದು ಮತ್ತು ತಮ್ಮ ಕುಲಗುರುಗಳಾದಂಥ ವೀರಭದ್ರ ಸ್ವಾಮಿಗಳ ಒಂದು ಪ್ರವಚನವನ್ನು, ಶಾಸ್ತ್ರವನ್ನು ನಿತ್ಯವೂ ಸಹಿತ ಕೇಳ್ಕೊಂತ ಯಾವಾಗಲೂ ಸಹಿತ ಇರ್ತಿದ್ರು. ಮತ್ತು ನನಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ಗುರುಶಾಂತಪ್ಪನವರು ದುಃಖ ಪಟ್ಕೊಂಡಿರ್ಕಿಲ್ಲ. ದೇವಮಲ್ಲಮ್ಮನೂ ಸಹಿತ ದುಃಖ ಪಟ್ಕೊಂಡಿರ್ಕಿಲ್ಲ. ಇಬ್ಬರು ಏನಂತಿದ್ರಂದ್ರೆ, ಮಕ್ಕಳ ಆದವಪ್ಪ ಅಂತಂದ್ರೆ ಏನಾಕತ್ತಂದ್ರೆ ನಮಗೆ ಸಂಸಾರದೊಳಗೆ ಮತ್ತೆ ಅಧಿಕವಾದಂಥ ಮೋಹ ಹುಟ್ಟತೈತಿ. ಮಕ್ಕಳ ಆಗಿಲ್ಲ ಅಂದ ಮೇಲೆ ನಾವು ಏನು ಮಾಡೋದು ಅಂತಂದ್ರೆ, ಪರಮಾತ್ಮ ತನ್ನ ಸೇವೆಗಾಗಿ ಅಧಿಕವಾದಂಥ ಅವಕಾಶವನ್ನು ನಮಗೆ ಕೊಟ್ಟಾನಂತ ಹೇಳ್ಕಾರ ಅದನ್ನೂ ಸಹಿತ ಧನಾತ್ಮಕವಾಗಿನ ಅರ್ಥ ಮಾಡಿಕೊಂಡು ಮಕ್ಕಳಾಗಿಲ್ಲ ಅಂಥೇಳಿ ಚಿಂತೆ ಮಾಡಲಿಲ್ಲ. ನಮಗೆ ಸೇವಾ ಮಾಡೋಕೆ ಪರಮಾತ್ಮ ವಿಶೇಷವಾದಂಥ ಅವಕಾಶವನ್ನು ಕೊಟ್ಟಾನು ಅಂಥೇಳಿ ಅವರು ಏನು ಮಾಡ್ತಿದ್ರಂದ್ರೆ ಹೇಳ್ತಿದ್ರಂತ. ಅದಕ್ಕೆ ತುಕಾರಾಮ್ ಮಹಾರಾಜರು ಒಂದು ಮಾತು ಹೇಳ್ತಾರೆ, ಏನಂದ್ರೆ, ಸುಪುತ್ರ ದೇ ಅಸೆ ದೇವಾಜವಳ ಮಾಗತೋ ಅಂತ ಹೇಳ್ತಿದ್ರು ಅವರು. ಹೆಂಗಂತಂದ್ರೆ, ಐಸಾ ಪುತ್ರ ದೇಗಾ ದೇವ ಲೋಕಮನತಿ ಜಾಲ ಭಾವ ದೇಶೀಲ ತರಿ ಕನ್ಯಾದೇಯಿ ಜೈಸಿ ಮೀರಾ ಮುಕ್ತಾಬಾಯಿ ಇತ್ಕೆ ನ ದೇವವೇ ತುझಾನ ಕರಿ ಮಾಜೆ ನಿಸ್ಸಂತಾನ ಅಂತ ಹೇಳಿಕ್ಯಾರ ಸಂತ ತುಕಾರಾಮರು ಬಹಳ ಸುಂದರವಾಗಿ ಹೇಳಿದರು. ಹೆಣ್ಣರೆ ಕೊಡು, ಗಂಡರೆ ಕೊಡು, ನನಗೆ ಕೊಡಬೇಕಂತ ಹೇಳಿ ಇದ್ರೆ ಜ್ಞಾನೇಶ್ವರ, ನಾಮದೇವ, ಧ್ರುವ ಇಂತಹ ಸತ್ಪುರುಷರನ್ನು ಕೊಡು. ಹೆಣ್ಣು ಮಕ್ಕಳನ್ನು ಕೊಟ್ಟರೆ ಮೀರಾಬಾಯಿ, ಮುಕ್ತಾಬಾಯಿ ಅಂತಹ ಸತ್ಪುತ್ರಿಯರನ್ನು ಕೊಡು. ಕೊಡಾಕಾದ್ರೆ ಇಂಥ ಮಕ್ಕಳನ್ನು ಕೊಡು, ಇಲ್ಲಪ್ಪ ಅಂದ್ರೆ ನಮ್ಮನ್ನು ನಿಸ್ಸಂತಾನರನ್ನಾಗಿ ಮಾಡು ಅಂತ ಹೇಳಿಕಾರ. ಎಷ್ಟು ಸುಂದರವಾಗಿ ಕೇಳಿದಾರೆ ನೋಡ್ರಿ. ಮಕ್ಕಳನ್ನು ಪ್ರಾಣಿಗಳು ಸಹಿತ ಹಡಿತಾವ, ಆದ್ರೆ ಮನುಷ್ಯನಾಗಿ ನೀ ಎಂಥ ಮಕ್ಕಳನ್ನು ಪ್ರಾರ್ಥನೆ ಮಾಡ್ಬೇಕಂದ್ರೆ ನಿನ್ನ ಮಕ್ಕಳಿಂದ ಜಗತ್ ಕಲ್ಯಾಣವಾಗಬೇಕು, ಅಂತಹ ಮಕ್ಕಳು ನಮಗೆ ಹುಟ್ಟಬೇಕು, ಹಂಗೆ ಪ್ರಾರ್ಥನೆ ಮಾಡೋದು. ನ ಮಿಳೋ ಖಾವಯ ನ ವಾಡೆ ಸಂತಾನ ಪರಿ ನಾರಾಯಣ ಕೃಪಾಕರು ಅಂತ ಹೇಳಿನೂ ಮತ್ತೊಂದು ಕಡೆ ಹೇಳ್ತಾರೆ. ಕೇವಲ ಪ್ರಾಣಿಗಳಂಗೆ ಜೀವನ ಮಾಡಿ ಸಂತಾನಗಳನ್ನು ಬೆಳೆಸೋದಕ್ಕಿಂತನೂ ಜ್ಞಾನಿಗಳಾಗಿ ಸಂಸಾರವನ್ನು ಮಾಡಿ ಅಂತಹ ಸತ್ಪುರುಷರಿಗೆ ಜನ್ಮವನ್ನು ಕೊಡಬೇಕು ಅಂತ ಹೇಳ್ತಾರೆ. ಒಬ್ಬ ಹೆಣ್ಮಗಳಿಗೆ ಮಕ್ಕಳಾಗಿದ್ದಿಲ್ಲ. ಆವಾಗ ಆ ಹೆಣ್ಮಗಳು ಬಹಳ ವಿಚಾರ ಮಾಡ್ತಿದ್ಲು. ಎಷ್ಟೋ ದಿವಸ ಆದ್ರೂ ಸಹಿತ ಮಕ್ಕಳಾಗಲಿಲ್ಲ. ಒಂದು ದಿವಸ ಮಚ್ಚಿದ್ರನಾಥರು ಆ ಹೆಣ್ಮಗಳ ಮನೆಗೆ ಭಿಕ್ಷಾ ಬೇಡಕ್ಕೆ ಬರ್ತಾರೆ.
ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ತಾರವರು. ಹೇಳಿದ ಕೂಡಲೇ ಆಕೆ ಒಳಗಿನಿಂದ ಭಿಕ್ಷೆಯನ್ನು ತಗೊಂಡು ಬಂದು ಆ ಮಹಾತ್ಮರ ಒಂದು ಉಡಿ ಒಳಗೆ ಹಾಕುವಾಗ ಮಚ್ಛಿದ್ರನಾಥರು ಏನಂತಾರಂದ್ರೆ, ಬಂಜೆಯರ ಕಡೆಯಿಂದ ನಾನು ಭಿಕ್ಷೆಯನ್ನು ತಗೊಳ್ಳೋದಿಲ್ಲ ಅಂತ ಅಂದುಬಿಡ್ತಾರವ್ರು. ಅಷ್ಟಂದು ಕೂಡಲೇ ಆಕಿ ಗೊತ್ತಾಗ್ತೈತಿ, ನನಗೆ ಮಕ್ಕಳಾಗಿಲ್ಲ ಅಂಥೇಳಿ ಇವ್ರಿಗೆ ಗೊತ್ತಾಗೈತೆ ಅಂತೇಳಿ ತಿಳ್ಕೊಂಡು ಅವ್ರ ಪಾದವನ್ನು ಹಿಡಿತಾಳ. ಆವಾಗ ಮಚ್ಛಿದ್ರನಾಥರು ಹೇಳ್ತಾರೆ ಏನಂದ್ರೆ, ಕೈ ಒಳಗೆ ವಿಭೂತಿಯನ್ನು ಕೊಡ್ತಾರೆ, ಈ ವಿಭೂತಿಯನ್ನು ಸ್ವೀಕಾರ ಮಾಡು, ನಿನಗೊಬ್ಬ ಗಂಡ ಮಗ ಹುಟ್ಟುತ್ತಾನ, 12 ವರ್ಷ ಆದ ನಂತರ ಅವನನ್ನು ಜಗತ್ ಕಲ್ಯಾಣಕ್ಕಾಗಿ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಡ್ತಾರೆ ಮಚ್ಛಿದ್ರನಾಥರು. ಆವಾಗ ಅದನ್ನಕ್ಕಿ ಸುಮ್ಮನೆ ಸ್ವೀಕಾರ ಮಾಡಿಬಿಟ್ಟಿದ್ರೆ ನಡೀತಿತ್ತು. ಆದ್ರೆ ಏನಂದಳಂದ್ರೆ, ಬಾಜುಕಿನ ಮನೆ ಅಕ್ಕಿಗೆ ಹೋಗಿ ಹೇಳು, ಯಾರೋ ಒಬ್ಬರು ಬಂದಿದ್ದರು, ವಿಭೂತಿ ಕೊಟ್ಟರು, ಹಿಂಗಾತಂದ ಕೂಡಲೇ ಆಕೆ ಹೇಳಿದ್ಲು, ಯಾವ್ಯಾವ ರೂಪದೊಳಗೆ ಮಾರುವೇಷದಿಂದ ಯಾರ್ಯಾರು ಬಂದು ಏನೇನು ಮಾಡ್ತಾರೋ ಗೊತ್ತಿಲ್ಲ, ಅಂಥದ್ದೆಲ್ಲ ಸ್ವೀಕಾರ ಮಾಡೋಕ್ಕೆ ಹೋಗಬೇಡ, ಅವ ಏನು ಮಾಟಗಾರದನೋ ಮಂತ್ರಗಾರದನೋ ಯಾರಿಗೆ ಗೊತ್ತು ಅಂತ ಹೇಳಿ ಆಕೆಗೆ ಕಿವಿ ತುಂಬಿ ಬಿಡ್ತಾಳೆ. ಆವಾಗ ಹೆಣ್ಮಗಳು ಹಿತ್ತಲ್ದಾಗ ಹೋಗಿ ಸಗಣಿ ಚೆಲ್ಲುವಂಥ ತಿಪ್ಪಿ ಒಳಗೆ ಆ ವಿಭೂತಿ ಚೆಲ್ಲಿ ಬಿಡ್ತಾಳೆ. ಮುಂದೆ 12 ವರ್ಷ ಆಗ್ತೈತ್ರಿ. 12 ವರ್ಷ ಆದರೂ ಆಕಿ ಮಕ್ಕಳಂತೂ ಆಗಲೇ ಇಲ್ಲ. ಮಚ್ಛಿದ್ರನಾಥರು ಮತ್ತೆ ಆಕಿ ಮನೆಗೆ ಬಂದು ಭವತಿ ಭಿಕ್ಷಾಂದೇಹಿ ಅಂತಂದುಬಿಟ್ರು. 12 ವರ್ಷದ ನಂತರ ಯಾವಾಗ ಬಂದರು ಆವಾಗ ಆಕಿ ಭಯಭೀತಳಾದಳು ನೋಡ್ರಿ. ತೆವಹಾತಿ ಭಯಭೀತ ಹೋವುನ ಥರ ಥರ ಕಾಪೂಲಾಗಲಿ ಅಂತ ನಡಗಕತ್ಲಂತ. ತಿನೇ ಗಾಯರಿ ಕಡೆ ಬೋಟ ಕರುಣ ದಾಖವಿಲೆ ಅಂತ ಹೇಳ್ತಾರೆ. ಆಕಿ ಮಾಡಿದಂಥ ತಪ್ಪಿನ ಅರುವಾಗಿ ನನ್ನ ಅಮೂಲ್ಯವಾದಂತಹ ತಪಶ್ಶಕ್ತಿಯ ಫಲವಾದಂಥ ವಿಭೂತಿಯನ್ನು ಎಲ್ಲಿ ಚೆಲ್ಲಿದೆ ಅಂತ ಕೇಳ್ತಾರವ್ರು. ಆವಾಗ ಹೆದರಿಕೋಂತ ತಿಪ್ಪಿ ಕಡೆ ಬಳ್ಳ ಮಾಡಿ ತೋರಿಸ್ತಾಳ. ಜೈ ಅಲಕ್ ನಿರಂಜನ ಅನ್ಕೊಂತ ಆ ತಿಪ್ಪಿ ಹೋಗಿ ಮ್ಯಾಲಿಂದ ಸಗಣಿ ಸರಿಸ್ಬಿಡ್ದ 12 ವರ್ಷದ ಮಗ ಅದರೊಳಗಿಂದ ಎದ್ದು ಬರ್ತಾನ. ಅವರ ಗೋರಕ್ಷನಾಥರು. ನೋಡ್ರಿ ಎಂಥ ಒಂದು ಲೀಲೆಗಳು ಇರ್ತಾವಂತ. ಹಿಂಗೆ ಎಷ್ಟೋ ಮಹಾತ್ಮರು ಹುಟ್ಟಬೇಕಾದ್ರೆ ಇಂಥ ಅನೇಕ ಘಟನೆಗಳು ಆಗಿದಾವ. ಜನಕರಾಜರಿಗೆ ಎಷ್ಟೋ ವರ್ಷ ಮಕ್ಕಳಾಗಲಿಲ್ಲ. ಯಾರೋ ಹೇಳ್ತಾರೆ ಏನಂದ್ರೆ, ಅಗ್ನಿವೇಶ ಮುನಿ ಅಂತ ಹೇಳಿಕ್ಯಾರ ಒಬ್ಬ ಮಹಾತ್ಮರಿದ್ದಾರೆ, ಅವರ ಹಂತೇಕ 500 ಜನ ಶಿಷ್ಯರಿದ್ದಾರೆ. ಅದರೊಳಗೆ ಯಾಜ್ಞವಲ್ಕ್ಯರು ಅಂತೇಳಿ ಕರ ಒಬ್ಬರಿದಾರ. ಆ ಯಾಜ್ಞವಲ್ಕ್ಯರ ಮಂತ್ರಾಕ್ಷತೆ ನಿಮ್ಮ ತಲೆ ಮೇಲೆ ಬಿದ್ದರೆ ನಿಮಗೆ ಮಕ್ಕಳಾಕ್ಕವು ಅಂಥೇಳಿ ಜನಕ ರಾಜಾಗಿ ಯಾರೋ ಹೇಳಿದ ಕೂಡಲೇ ಅವ್ರು ಏನು ಮಾಡಿಬಿಡ್ತಾರಂತಂದ್ರೆ, ಆ ಅಗ್ನಿವೇಶ ಮುನಿಗಳ ಹಂತಕ್ಕೆ ಹೋಗಿ ನಿಮ್ಮ ಶಿಷ್ಯನಾದಂತಹ ಯಾಜ್ಞವಲ್ಕ್ಯರನ್ನು ನಮ್ಮ ಹತ್ರ ಕಳಿಸ್ಕೊಡ್ಬೇಕು ಅಂತ ಕೇಳಿದ ಕೂಡಲೇ ಆ ಮುನಿಗಳ ಹೇಳ್ತಾರೆ ಏನಂದ್ರೆ, ಇಷ್ಟು ಮಂದಿ ಶಿಷ್ಯರನ್ನ ಇಟ್ಕೊಂಡು ಯಾಜ್ಞವಲ್ಕ್ಯಗೆ ಒಬ್ಬಗ ಹೋಗಂದ್ರೆ ಅವ್ನು ಹೋಗೋದಿಲ್ಲ, ಒಂದು ಕೆಲಸ ಮಾಡೋನು, ದಿನಾ ಒಬ್ಬೊಬ್ಬರನ್ನ ನಮ್ಮ ಶಿಷ್ಯರನ್ನು ನಿನ್ನ ಅರಮನೆಗೆ ಕಳಿಸ್ಕೊಡ್ತೇನೆ ಜನಕ ರಾಜ, ದಶರಥ ರಾಜ, ಜನಕ ರಾಜ ಅಲ್ಲ ದಯವಿಟ್ಟು ದಶರಥ ರಾಜ. ಆವಾಗ ಒಂದಿಲ್ಲ ಒಂದು ದಿವಸ ಆ ಯಾಜ್ಞವಲ್ಕ್ಯನ ಪಾಳೆನೂ ಬರ್ತೈತಿ, ಅವನ ಆಶೀರ್ವಾದ ನೀ ತಗೋ ಅಂತ ಹೇಳ್ತಾರೆ. ಆಯ್ತಂತ ಹೇಳ್ತಾನ ದಶರಥ ರಾಜ. ದಿನ ಆ ಆಶ್ರಮದಿಂದ ಬರುವಂಥ ಎಲ್ಲ ಮುನಿಗಳ ವಿಶೇಷವಾದ ಸೇವಾ ಮಾಡ್ತಿರ್ತಾರೆ, ಅವ್ರನ್ನ ಸಂತುಷ್ಟಗೊಳಿಸಿ ಕಳಿಸ್ತಿರ್ತಾರೆ. 15 ದಿವಸ, 20 ದಿವಸ, ಒಂದು 80 ದಿವಸ ಹೋದರೂ ಸಹಿತ ಯಾಜ್ಞವಲ್ಕ್ಯರು ಬರೋದಿಲ್ಲ. ದಶರಥ ರಾಜ ಏನು ವಿಚಾರ ಮಾಡ್ತಾನಂದ್ರೆ, ಯಾಜ್ಞವಲ್ಕ್ಯರು ಕಡೀಕ ಬರ್ತಾರೋ ಯಾರಿಗೆ ಗೊತ್ತಂತೇಳಿ ಸಂಕಲ್ಪ ಮಾಡಿಕೊಂಡು ಒಂದು ದಿವಸ ಬ್ಯಾಟಿ ಆಡಕ್ಕೆ ಹೋಗಿ ತಮ್ಮ ಶಿಷ್ಯರಿಗೆ ಹೇಳಿರ್ತಾರೆ, ಅಲ್ಲಿದ್ದಂತಹ ಸೇವಕರಿಗೆ, ಯಾರು ಬಂದರೂ ಸಹಿತ ವಿಶೇಷವಾಗಿ ಅವರನ್ನು ಆದರ ಆತಿಥ್ಯ ಮಾಡಿ ಕಳಿಸ್ಬೇಕಂತೇಳಿ. ಅವತ್ತನ ಯಾಜ್ಞವಲ್ಕ್ಯರು ದಶರಥ ರಾಜನ ಮನೆಗೆ ಬಂದುಬಿಡ್ತಾರೆ. ಅರಮನೆಗೆ ಯಾಜ್ಞವಲ್ಕ್ಯರು ಬರ್ತಾರೆ, ಅವ್ರದ್ದೆಲ್ಲ ವಿಶೇಷ ಪೂಜೆ ಆಗ್ತದೆ, ಪ್ರಸಾದ ಆಗ್ತದೆ. ಕೈಯೊಳಗೆ ಮಂತ್ರಾಕ್ಷತೆಯನ್ನು ಹಿಡ್ಕೊಂಡು ಯಾಜ್ಞವಲ್ಕ್ಯರು ನಿಮ್ಮ ರಾಜನನ್ನು ಕರೀರಿಪ್ಪ, ಮಂತ್ರಾಕ್ಷತೆಯ ಆಶೀರ್ವದಿಸ್ತೀನಿ ಅಂತ ಹೇಳ್ತಾರೆ ಅವರು. ಆವಾಗ ಸೇವಕರು ಹೇಳ್ತಾರೆ, ಇವತ್ತನ ನಮ್ಮ ರಾಜರು ಅರಣ್ಯಕ್ಕೆ ಬೇಟೆ ಆಡಲಿಕ್ಕೆ ಹೋಗಿದಾರ ಅಂತ ಹೇಳ್ತಾರೆ. ರಾಣಿಯರನ್ನು ಕರೀರಿ ಅಂತ ಹೇಳಿದ ಕೂಡಲೇ ಇಬ್ಬರು ರಾಣಿಯರು ಹೊರಗಡೆ ಹೋಗಿರ್ತಾರೆ. ಒಬ್ಬ ರಾಣಿ 3 ದಿವಸ ಹೊರಗೆ ಬರದಂಥ ಪರಿಸ್ಥಿತಿ ಇರ್ತೈತಿ. ಆವಾಗ ಯಾಜ್ಞವಲ್ಕ್ಯರು ಹೇಳ್ತಾರೆ, ನಿಮ್ಮ ರಾಜನ ಶಯನಗೃಹಕ್ಕೆ ಕರ್ಕೊಂಡು ಹೋಗ್ರಿ ಅಂಥೇಳಿ. ಆ ದಶರಥ ರಾಜನ ಶಯನಗೃಹಕ್ಕೆ ಕರ್ಕೊಂಡು ಹೋಗ್ತಾರೆ. ಅವ್ರು ಮಲ್ಕೊಳ್ಳುವಂತಹ ಕಟ್ಟಿಗೆಯ ಪಲ್ಲಂಗು, ಆ ಮಂಚದ ಮ್ಯಾಲೆ ಮಂತ್ರಾಕ್ಷತೆಯನ್ನು ಹಾಕಿ ಯಾಜ್ಞವಲ್ಕ್ಯರು ತಮ್ಮ ಆಶ್ರಮಕ್ಕೆ ಹೊಳ್ಳಿ ಹೋಗ್ತಾರೆ. ರಾಜ ಹೊಳ್ಳಿ ಬಂದ ಕೂಡಲೇ ರಾಜನಿಗೆ ಸುದ್ದಿ ಮುಟ್ತೈತಿ. 3 ದಿವಸ ಆದಮೇಲೆ ಬರ್ತಾನೆ ಬ್ಯಾಟಿ ಆಡಿ ದಶರಥ ರಾಜ. ಯಾಜ್ಞವಲ್ಕ್ಯರು ಬಂದು ಹೋಗಿದಾರಂತ ಕೊಟ್ಕೊಳ್ಳಿ ದಶರಥ ರಾಜಾಗ ಭಾಳ ದುಃಖ ಆಗ್ತೈತಿ. ತಮ್ಮ ರಾಣಿಯರಿಗೂ ಹೇಳ್ತಾನೆ, ಯಾಜ್ಞವಲ್ಕ್ಯರು ಬಂದಾಗ ನಮ್ಮದು ದುರ್ಭಾಗ್ಯ ಎಷ್ಟೈತೆ ಅಂದ್ರೆ ನಾ ಬ್ಯಾಟಿ ಆಡ್ಲಿಕ್ಕೆ ಹೋದೆ, ನಿಮಗೂ ಅವರಿಗೆ ಭೇಟಿ ಆಗುವಂಥ ಅವಕಾಶ ಸಿಗಲಿಲ್ಲ, ಇದು ನಮ್ಮ ಹಣೆ ಬರಹ ಅಂಥೇಳಿ ದಶರಥ ರಾಜ ತನ್ನ ಮನೆಗೆ ಹೋದ ಕೂಡಲೇ ಆ ಮಲ್ಕೊಳ್ಳುವಂಥ ಕೋಲೆಗೆ ಹೋದಾಗ ಅವರ ಪಲ್ಲಂಗಕ್ಕೆ ಚಿಗುರು ಒಡೆದಿತ್ತಂತ ನೋಡ್ರಿ, ಒಣಗಿದ ಕಟ್ಟಿಗೆ. ಕೊರಡು ಕೊನರುವುದು ಬಲು ಬರಡು ಹಯ್ಯನಾಗುವುದು, ಕುರುಡಂಗೆ ಕಣ್ಣು ಬಹುದು ನಿನ್ನೊಲುಮೆಯೆಂದರಿದೇನೇ ಗುರುವೇ, ಕೃಪೆ ಆಗು ಅನ್ನಂಗ ಆ ಒಂದು ಮಾತು ಸತ್ಯವಾಯಿತು. ಹಂಗೆ ದಶರಥ ರಾಜನ ಇರಲಿ, ರಾಮಚಂದ್ರ ಹುಟ್ಟಬೇಕಾದ್ರೆ ಎಷ್ಟೋ ತಪಸ್ಸನ್ನು ಮಾಡಿದ. ಚಿದಂಬರ ದೀಕ್ಷಿತರು ಹುಟ್ಟಬೇಕಾದ್ರೆ ಅವರ ತಂದೆ ತಾಯಿಗಳು ಎಷ್ಟೊಂದು ತಪಸ್ಸು ಮಾಡಿದರು. ನವಲಗುಂದ ನಾಗಲಿಂಗಜ್ಜನವರು ಹುಟ್ಟಬೇಕಂದ್ರೆ, ಬಸವೇಶ್ವರರು ಹುಟ್ಟಬೇಕಂದ್ರೆ ಎಷ್ಟೊಂದು ತಪಸ್ಸನ್ನು ಆಚರಿಸಿದ್ರಂತ. ಯಾವ ಒಂದು ಸ್ಥಳದೊಳಗೆ, ಯಾರ ಒಂದು ಗರ್ಭದಲ್ಲಿ ಪರಮಾತ್ಮ ಜನ್ಮ ತಾಳಬೇಕಂಥೇಳಿ ಅಪೇಕ್ಷೆ ಪಟ್ಟಿರ್ತಾನೆ, ಆ ತಂದೆ ತಾಯಿಗಳಿಂದ ತಿಳಿಲಾರ್ದ ಒಂದು ತಪಸ್ಸನ್ನು ಆಚರಣೆ ಮಾಡುವ ಹಂಗೆ ಮಾಡಿರ್ತಾನೆ. ಹಂಗೆ ದೇವ ಮಲ್ಲಮ್ಮನವರು, ಗುರುಶಾಂತಪ್ಪನವರು ಅತ್ಯಂತ ನಿಷ್ಕಲ್ಮಶವಾದಂಥ ಭಾವದಿಂದ ಯಾವ ಆಶೆನೂ ಇರಲಾರ್ದ ಅಖಂಡವಾಗಿ ಪರಮಾತ್ಮನ ಚಿಂತನೆ ಒಳಗನ ಇರ್ತಾರೆ. ಅವರ ಒಂದು ತಪಸ್ಸಿಗೆ ಮೆಚ್ಚಿದಂತಹ ಪರಮಾತ್ಮನ ಒಂದು ಅನುಗ್ರಹದಿಂದ ಅವರಿಗೆ ಮಧ್ವಪ್ಪ ವೃದ್ಧಪ್ಪ ಅಂಥೇಳಿಕಾರ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. 1836ರೊಳಗೆ ಮೂರನೆಯ ಗಂಡ ಮಗನಿಗೆ ಗರ್ಭಧರಿಸಿದಾಗ ದೇವ ಮಲ್ಲಮ್ಮನಿಗೆ ಮತ್ತು ಗುರುಶಾಂತಪ್ಪನವರಿಗೆ ಒಮ್ಮೆ ಸ್ವಪ್ನ ಬೀಳ್ತೈತಿ. ಏನಂದ್ರೆ, ಸಾಕ್ಷಾತ್ ಪರಮಾತ್ಮ ಕೈಲಾಸದಿಂದ ಇಳಿದು ದೇವಮಲ್ಲಮ್ಮನ ಒಂದು ಹೊಟ್ಟೆ ಒಳಗೆ ಜ್ಯೋತಿ ರೂಪದಿಂದ ಪ್ರವೇಶ ಮಾಡಿದ ಅನುಭವ ದೇವಮಲ್ಲಮ್ಮಗೆ ಆಗ್ತೈತಿ ಕನಸಿನೊಳಗೆ. ಗುರುಶಾಂತಪ್ಪನವರ ಕೈ ಒಳಗೆ ಸಾಕ್ಷಾತ್ ಪರಮೇಶ್ವರ ಬಂದು ಒಂದು ಬಿಳಿಯ ಕಮಲವನ್ನು ಕೊಟ್ಟಂಗೆ ಆಗ್ತೈತಿ. ಪಟ್ನ ಇಬ್ಬರು ಎಚ್ಚರ ಆಗತಾರ.
ದೇವಮಲ್ಲಮ್ಮ ಹೇಳ್ತಾಳ, ಪರಮಾತ್ಮ ಜ್ಯೋತಿ ರೂಪದಿಂದ ನನ್ನ ಹೊಟ್ಟೆ ಪ್ರವೇಶಿಸಿದ ಅಂಥೇಳಿ. ಗುರುಶಾಂತಪ್ಪನವರು ಹೇಳ್ತಾರೆ, ಸಾಕ್ಷಾತ್ ಪರಮಾತ್ಮ ನನಗೆ ಬಿಳಿ ಕಮಲವನ್ನು ಕೊಟ್ಟ ಅಂತ ಹೇಳ್ಕಾರ. ಆ ಪುಣ್ಯದ ಫಲವಾಗಿ 1836 ರಾಮನವಮಿಯೊಳಗೆ ಸಿದ್ದಪ್ಪ ಅನ್ನುವಂಗ ಒಬ್ಬ ಗಂಡ ಮಗು ಹುಟ್ಟಿತು. ಅದಕ್ಕೆ ಸಿದ್ದಪ್ಪ ಸಿದ್ದಪ್ಪ ಅಂತ ಹೆಸರಿಟ್ಟರು. ಅವರ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳಾದರು. ಅವರ ಲೀಲೆಗಳು ಏನಾದವು, ಕಲಾವತಿ ಆಯಿಯವರು ಇದನ್ನು ಮುಂದುವರಿಸಿ ಏನು ಹೇಳ್ತಾರೆ ಅಂತ ಹೇಳ್ಕ್ಯಾರ ಮುಂದಿನ ಭಾಗದೊಳಗೆ ನಾವು ತಿಳ್ಕೊಳ್ಳೋಣ. ಮತ್ತು ಶಿವರಾತ್ರಿ ಉತ್ಸವದ ಎರಡನೆಯ ದಿನ ಇವತ್ತು, ಸಪ್ತಾಹದ ಎರಡನೆಯ ದಿವಸ. ನಾವೆಲ್ಲರೂ ಸಹಿತ ಆದಷ್ಟು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸೋಣ. ಸಿದ್ಧಾರೂಢರನ್ನು ಹೃದಯದಲ್ಲಿ ಸ್ಥಾಪಿಸಿಕೊಳ್ಳೋಣ. ಮನಸ್ಸನ್ನು ಸ್ವಚ್ಛವಾಗಿಟ್ಕೊಂಡು ಉದ್ಧಾರ ಆಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.